ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಇವತ್ತಿನ ಈರುಳ್ಳಿ ರೇಟ್ ಬೆಲೆ ನೋಡ್ತಾ ಹೋಗೋಣ. ರೈತರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಈ ಒಂದು ವಿಡಿಯೋ ಮಾಡಬೇಕಾಗಿ ಬಂತು. ನೋಡಿ ಫ್ರೆಂಡ್ಸ್, ಈರುಳ್ಳಿ ಬೆಲೆ ತುಂಬಾ ಅಂದ್ರೆ ತುಂಬಾ ಗಗನಕ್ಕೆ ಏರ್ತಾ ಇದೆ ಮತ್ತು ಇಳಿತಾ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ವಿಡಿಯೋದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ರೇಟ್ ಇದೆ ಅಂತ, ಗರಿಷ್ಠ ಮತ್ತು ಕನಿಷ್ಠ ಕ್ವಿಂಟಲ್ಗೆ ಮತ್ತು ಕೆಜಿ ಯಾವ ಲೆಕ್ಕದಲ್ಲಿ ಬೀಳುತ್ತಾ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇಷ್ಟ ಆದ್ರೆ ಲೈಕ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಂಗಳೂರಿನಲ್ಲಿ ಆ, ಕನಿಷ್ಠ ಬೆಂಬಲ ಬೆಲೆ ಅಂತಂದ್ರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಕನಿಷ್ಠ ಇದೆ. ಅದೇ ರೀತಿಯಾಗಿ ಗರಿಷ್ಠ ಬೆಲೆ ಅಂತ ಬಂದಾಗ ಎರಡು ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಗರಿಷ್ಠ ಕ್ವಿಂಟಲ್ಗೆ ಇದೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ದಾವಣಗೆರೆಯಲ್ಲಿ ಸಾವಿರ ರೂಪಾಯಿ ಕನಿಷ್ಠ ಬೆಲೆ ಕ್ವಿಂಟಲ್ಗೆ ಇದ್ರೆ ಮೂರು ಸಾವಿರದ ಒಂದು ನೂರು ರೂಪಾಯಿ ಕ್ವಿಂಟಲ್ಗೆ ಗರಿಷ್ಠ ಬೆಲೆ ಇದೆ ನೋಡಿ ಫ್ರೆಂಡ್ಸ್. ಶಿವಮೊಗ್ಗದಲ್ಲಿ ನೋಡಿ ಫ್ರೆಂಡ್ಸ್, ಒಂದ್ ಸಾವಿರದ ಆರು ನೂರು ರೂಪಾಯಿಯಿಂದ ಹಿಡಿದು ಎರಡು ಸಾವಿರದ ಎಂಟು ನೂರು ರೂಪಾಯಿ ಪರ್ ಕ್ವಿಂಟಲ್ಗೆ ಇದು ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಇಪ್ಪತ್ತೆರಡು ರೂಪಾಯಿ ಕೆಜಿ ಲೆಕ್ಕದಲ್ಲಿ ಬೀಳ್ತಾ ಇದೆ. ಉಡುಪಿಯಲ್ಲಿ ಒಂದು ಸಾವಿರದ ಐದು ನೂರು ರೂಪಾಯಿ ಕನಿಷ್ಠ ಬೆಲೆ ಆದರೆ ಗರಿಷ್ಠ ಬೆಲೆ ಎರಡು ಸಾವಿರದ ಒಂದು ನೂರು ರೂಪಾಯಿ ಇದೆ ನೋಡಿ ಫ್ರೆಂಡ್ಸ್. ಕ್ವಿಂಟಲ್ಗೆ ಹದಿನೆಂಟು ರೂಪಾಯಿ ಪರ್ ಕೆಜಿ ಬೀಳ್ತಾ ಇದೆ. ಚಿಂತಾಮಣಿಯಲ್ಲಿ ಒಂದು ಸಾವಿರದ ಐದು ನೂರು ರೂಪಾಯಿಯಿಂದ ಹಿಡಿದು ಎರಡು ಸಾವಿರದ ರೂಪಾಯಿವರೆಗೂ ಕ್ವಿಂಟಲ್ಗೆ ಇದೆ ನೋಡಿ ಫ್ರೆಂಡ್ಸ್. ಗರಿಷ್ಠ ಬೆಲೆ ಇದು ಪರ್ ಕೆಜಿ ಹದಿನೆಂಟು ರೂಪಾಯಿ ಬೀಳ್ತಾ ಇದೆ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.